ಕೆಟ್ಟ ಕೊಲೆಸ್ಟ್ರಾಲ್ನಿಂದಾಗಿ ಹೃದಯಕ್ಕೂ ತೊಂದರೆ ಅಲ್ಲದೆ ಇನ್ನಿತರ ಪ್ರಮುಖ ಅಂಗಾಂಗಗಳಿಗೂ ಸಮಸ್ಯೆ. ಆದರೆ ಈ ಸಮಸ್ಯೆಯಿಂದ ದೂರ ಇರಬೇಕು ಅಂದರೆ ಕೆಟ್ಟ cholesterol ಕಡಿಮೆ ಮಾಡಿ ಆರೋಗ್ಯಕರ ಒಳ್ಳೆಯ cholesterol ಹೆಚ್ಚಿಸುವ ಆಹಾರಗಳನ್ನು ಸೇವಿಸಬೇಕು. ಹೀಗಾಗಿ cholesterol ಇಳಿಸಿ ಹೃದಯಾರೋಗ್ಯ ಕಾಯುವ ಆಹಾರಗಳ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ.
ಕೆಟ್ಟ cholesterol ಕಡಿಮೆ ಮಾಡುವ ಹಣ್ಣುಗಳಿವು. cholesterol ಇಳಿಸಿ ಹೃದಯಾರೋಗ್ಯ ಕಾಯುವ ಹಣ್ಣುಗಳು. ಅನಾರೋಗ್ಯ ಹಾಗೂ ಕಾಯಿಲೆಗಳಿಗೆ ಇಂದಿನ ದಿನಗಳಲ್ಲಿ ನಾವು ಅನುಸರಿಸ್ತಾ ಇರೋ ಜಡ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯೇ ಬಹುದೊಡ್ಡ ಕಾರಣ ಅಂತ ನೇರವಾಗಿ ಹೇಳಬಹುದು. ವಯಸ್ಸು 25ರಿಂದ 30 ದಾಟಿದ ನಂತರದಲ್ಲಿ ಅನೇಕ ಕಾಯಿಲೆಗಳು ಮನುಷ್ಯನಿಗೆ ಅದಾಗಲೇ ಶುರುವಾಗಿ ಬಿಟ್ಟಿರ್ತವೆ. ಇವುಗಳಲ್ಲಿ ಶುಗರ್, BP, cholesterol ಹಾಗೂ ಹೃದಯದ ಸಮಸ್ಯೆಗಳೇ ಪ್ರಮುಖವಾದವು. ಇವೆಲ್ಲ ದೀರ್ಘಕಾಲದ ಕಾಯಿಲೆಗಳು ಆಗಿರೋದ್ರಿಂದ ಮನುಷ್ಯನನ್ನ ಬಹಳ ಬೇಗನೆ ಸಾವಿನ ದವಡೆಗೆ ದೂಡಿಬಿಡ್ತವೆ. ಹಾಗಾದ್ರೆ ಇದಕ್ಕೆ ಪರಿಹಾರಗಳೇನು ಅಂತೀರಾ? ಹೀಗಾಗಿ ಇವೆಲ್ಲ ಸಮಸ್ಯೆಗಳಿಂದ ದೂರ ಇರಬೇಕು ಅಂದ್ರೆ ನಮ್ಮ ಜೀವನ ಶೈಲಿಯನ್ನ ಮತ್ತು ಆಹಾರ ಪದ್ಧತಿಯನ್ನ ಆರೋಗ್ಯವಾಗಿ ಇರಿಸಿಕೊಳ್ಳುವುದು ಬಹಳ ಮುಖ್ಯ. ಹಾಗಾಗಿ cholesterol ಕಡಿಮೆ ಮಾಡಿ ಹೃದಯದ ಆರೋಗ್ಯವನ್ನು ಕಾಪಾಡುವಂತಹ ಹಣ್ಣುಗಳ ಬಗ್ಗೆ ಇಲ್ಲಿದೆ ಮಾಹಿತಿ. ನಮಗೆಲ್ಲ ಗೊತ್ತಿರೋ ಹಾಗೆ ಬಾದಾಮಿ ಬೀಜಗಳನ್ನ ಪ್ರತಿದಿನ ನೆನೆಸಿಟ್ಟು ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಹೃದಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಅದೇ ರೀತಿ ಇದು ಕೆಟ್ಟ cholesterol ಪ್ರಮಾಣವನ್ನು ಕೂಡ ಕಡಿಮೆ ಮಾಡಬಲ್ಲದು. ಪ್ರಮುಖವಾಗಿ ಒಳ್ಳೆಯ cholesterol ಹೆಚ್ಚಲು ಮತ್ತು ಕೆಟ್ಟ cholesterol ಕಡಿಮೆಯಾಗಲು ಈ ಒಣಫಲ ತುಂಬಾನೇ ನೆರವಿಗೆ ಬರುತ್ತೆ. ಇದರಿಂದ ಹೃದಯದ ಮೇಲಿನ ಒತ್ತಡವೂ ಕೂಡ ಕಡಿಮೆಯಾಗುತ್ತೆ. ತನ್ಮೂಲಕ ಹೃದಯದ ಕ್ಷಮತೆ ಮತ್ತು ಆರೋಗ್ಯ ಎರಡೂ ಹೆಚ್ಚುತ್ತವೆ. ಇನ್ನು ಖರ್ಜೂರ, ನೈಸರ್ಗಿಕ ಸಿಹಿ ಅಂಶಗಳನ್ನು ಒಳಗೊಂಡಿರುವ ಖರ್ಜೂರಗಳನ್ನ ಹಸಿಯಾಗಿ ಸೇವನೆ ಮಾಡಬಹುದು. ಇಲ್ಲಾಂದ್ರೆ ಒಣ ಖರ್ಜೂರಗಳನ್ನ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಿನ್ನೋ ಅಭ್ಯಾಸ ಮಾಡಿಕೊಂಡ್ರೆ ಆರೋಗ್ಯಕ್ಕೆ ಬೇಕಾಗೋ ಎಲ್ಲಾ ಬಗೆಯ ಪೌಷ್ಟಿಕ ಸತ್ವಗಳು ಸಿಕ್ಕಂತಾಗ್ತವೆ. ಪ್ರಮುಖವಾಗಿ ಈ ಮರುಭೂಮಿ ಹಣ್ಣಿನಲ್ಲಿ ಕಂಡುಬರ್ತಕ್ಕಂಥ ಅಧಿಕ ಪ್ರಮಾಣದ ನಾರಿನ ಅಂಶ ದೇಹದ ಜೀರ್ಣಶಕ್ತಿಯನ್ನ ಹೆಚ್ಚಿಸುವಲ್ಲಿ ಹಾಗೂ ಕರುಳಿನ ಚಲನೆಯನ್ನ ಉತ್ತಮಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದರಿಂದ ರಕ್ತದಲ್ಲಿ ಕೆಟ್ಟ cholesterol ಅಂಶ ದೂರವಾಗಿ ಹೃದಯದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಜೊತೆಗೆ ಅಧಿಕ ರಕ್ತದೊತ್ತಡ, ಮಧುಮೇಹ, ಪಾರ್ಶ್ವವಾಯು ಮುಂತಾದ ಆರೋಗ್ಯ ಸಮಸ್ಯೆಗಳು ಕೂಡ ದೂರವಾಗ್ತವೆ. ಇನ್ನು ಸೀಬೆಹಣ್ಣು, ಬಡವರ ಸೇಬು ಅಂತಲೇ ಖ್ಯಾತಿ ಪಡೆದಿರೋ ಈ ಸೀಬೆಹಣ್ಣು ಕೂಡ ಅಷ್ಟೇ ಮನುಷ್ಯನ ಹಲವಾರು ಆರೋಗ್ಯ ಸಮಸ್ಯೆಗಳನ್ನ ದೂರ ಮಾಡುವಲ್ಲಿ ಎತ್ತಿದ ಕೈ. ಈ ಹಣ್ಣಿನಲ್ಲಿ ಸಿಗುವ ಅಧಿಕ ಪ್ರಮಾಣದ ಪೊಟ್ಯಾಷಿಯಂ, ಕರಗುವ ನಾರಿನಂಶ ಹಾಗೂ ವಿಟಮಿನ್ ಸಿ ಅಂಶಗಳು ಯಥೇಚ್ಛವಾಗಿ ಕಂಡು ಬರ್ತವೆ. ಹೀಗಾಗಿ ದಿನಕ್ಕೊಂದು ಸೀಬೆಹಣ್ಣನ್ನ ಸೇವನೆ ಮಾಡ್ತಾ ಬರೋದ್ರಿಂದ ಅಧಿಕ ರಕ್ತದೊತ್ತಡ ಮತ್ತು ಕೆಟ್ಟ cholesterol ಅಂಶಗಳು ನಿಯಂತ್ರಣಕ್ಕೆ ಬರ್ತವೆ. ಹಾಗೂ ಈ ವಿಷಯ ಸಂಶೋಧನೆಗಳ ಮೂಲಕವೂ ಕೂಡ ಸಾಬೀತಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಈ ಹಣ್ಣಿನಲ್ಲಿ ಸಿಗುವ ಪೊಟ್ಯಾಷಿಯಂ, ಕರಗುವ ನಾರಿನ ಅಂಶ ಹಾಗೂ ಕಿತ್ತಳೆ ಹಣ್ಣಿಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ ಸಿ ಅಂಶಗಳು ದೇಹದಲ್ಲಿ ರಕ್ತ ಸಂಚಾರವನ್ನು ಹೆಚ್ಚಿಸುವ ಜೊತೆಗೆ ರಕ್ತದಲ್ಲಿ ಕಂಡುಬರುವ ಕೆಟ್ಟ cholesterol ಪ್ರಮಾಣವನ್ನ ನಿಯಂತ್ರಣ ಮಾಡಿ ಹೃದಯದ ಆರೋಗ್ಯವನ್ನು ಕಾಪಾಡಲು ನೆರವಾಗ್ತವೆ.
ಇನ್ನು ದಿನಕ್ಕೊಂದು ಸೇಬು ತಿಂದ್ರೆ ಆಸ್ಪತ್ರೆಗೆ ಅಲಿಯೋದು ತಪ್ಪತ್ತೆ ಅಂತಾರೆ ತಜ್ಞರು. ಯಾಕಂದ್ರೆ ಸೇಬು ಅಷ್ಟರ ಮಟ್ಟಿಗೆ ನಮ್ಮ ಆರೋಗ್ಯವನ್ನ ಕಾಪಾಡುತ್ತೆ. ವಿಶೇಷವಾಗಿ ಈ ಹಣ್ಣಿನಲ್ಲಿ ಅಧಿಕ ಪ್ರಮಾಣದಲ್ಲಿ ನಾರಿನ ಅಂಶ ಕಂಡು ಬರೋದ್ರಿಂದ ರಕ್ತದಲ್ಲಿ ಕಂಡುಬರುವ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಕಡಿಮೆ ಮಾಡಿ ಹೃದಯದ ಆರೋಗ್ಯವನ್ನು ಕಾಪಾಡಲು ನೆರವಿಗೆ ಬರುತ್ತೆ. ಇನ್ನು ಅಂತಿಮವಾಗಿ ಅವಕಾಡೋ ಅಥವಾ ಬೆಣ್ಣೆ ಹಣ್ಣಿನಲ್ಲಿ ಒಳ್ಳೆಯ ಪ್ರಮಾಣದ ಕೊಬ್ಬಿನ ಅಂಶ, ಅಧಿಕ ಪ್ರಮಾಣದ ನಾರಿನಂಶ, ಹಲವಾರು ಬಗೆಯ ವಿಟಮಿನ್ಗಳು, ಖನಿಜಾಂಶಗಳು ಹಾಗೂ ಪ್ರಬಲ ಆಂಟಿಆಕ್ಸಿಡೆಂಟ್ ಅಂಶಗಳು ಕಂಡುಬರ್ತವೆ. ಪ್ರಮುಖವಾಗಿ ಈ ಹಣ್ಣಿನಲ್ಲಿ ಕೊಬ್ಬಿನ ಅಂಶ ಅಧಿಕ ಪ್ರಮಾಣದಲ್ಲಿ ಕಂಡುಬರುವುದರಿಂದ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡಿ ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.